ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ rohan. ನಾವಿವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ತಾಳು ಬೆಟ್ಟ ಸಿಗುತ್ತದೆ. ಸುತ್ತ ನೀವು ನೋಡ್ತಾ ಇರ್ಬೋದು ಗಿಡ ಮರಗಳು ಎಷ್ಟೊಂದು ಹಸಿರಾಗಿದೆ ಅಂತ. ನಾವು ಬಂದಿರೋದು ಬೇಸಿಗೆಗಾಲ. ಬೇಸಿಗೆಗಾಲದಲ್ಲಿ ಎಷ್ಟೊಂದು ಚೆನ್ನಾಗಿದೆ. ಇನ್ನು ಮಳೆಗಾಲದಲ್ಲಿ ಬಂದರೆ ಸುತ್ತಲೂ ಹಸಿರಾಗಿ ನೋಡೋಕ್ಕೆ ಮನಸ್ಸಿಗೆ ತುಂಬಾ ಸಂತೋಷ. ಮಹದೇಶ್ವರನ ಬೆಟ್ಟಕ್ಕೆ ಬರೋರೆಲ್ಲ ತಾಳ್ಬೆಟ್ಟದಲ್ಲಿ ಇಳಿದು ಧೂಪ ಹಾಕಿ ಹೊಗೆ ಅಂತ ಮುಂದೆ ಸಾಕ್ತಾರೆ. ನಾವು ಬೆಟ್ಟ ಹತ್ತಿ ದೇವಸ್ಥಾನ ತಲುಪುವಷ್ಟರಲ್ಲಿ ರಾತ್ರಿ ಆಗಿತ್ತು. ನಾವು ಬೆಟ್ಟಕ್ಕೆ ಹೋಗಿದ್ದ ದಿನ ಅಲ್ಲಿ ಕೊಂಡೋತ್ಸವ ನಡೀತಿತ್ತು. ನೋಡಿ, ಕೊಂಡೋತ್ಸವ ನೋಡೋಕೆ ಎಷ್ಟು ಜನ ಸೇರಿದ್ದಾರೆ. ದೇವಸ್ಥಾನ ನೋಡಿ ಎಷ್ಟೊಂದು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅಲಂಕಾರ ಮಾಡಿದ್ದಾರೆ. ನೋಡ್ತಾನೆ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಜನ ನೋಡಿ ಎಷ್ಟು ಜನ ಸೇರಿದ್ದಾರೆ. ಈಗಿನ ಪರಿಸ್ಥಿತಿಲಿ ನಾವು ಹೀಗೆ ಸೇರೋಕೆ ಆಗಲ್ಲ. ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗಿದೆ. ಏನಕ್ಕೆ ಅಂದರೆ ಕೊರೋನಾ ಬಂದಿದೆ.
ನೋಡಿ, ಇದು ಮಹದೇಶ್ವರ ಸ್ವಾಮಿಯ ಚಿನ್ನದ ತೇರು, ನೋಡಲು ಕಣ್ಣಿಗೆ ಹಬ್ಬ. ಮಾರನೆಯ ದಿನ ನಾವು ಮಹದೇಶ್ವರ ಸ್ವಾಮಿಯ ದರ್ಶನ ಪಡ್ಕೊಂಡು ಅಲ್ಲೇ ಹತ್ತಿರದಲ್ಲಿರುವ ಪ್ರವಾಸಿ ತಾಣಕ್ಕೆ ಹೋದ್ವಿ.
ಬಂದೆ.
ಅದು ಹೊಗೆನಕಲ್ ಫಾಲ್ಸ್. ನೋಡಿ, ನೋಡಲು ತುಂಬ ಖುಷಿಯಾಗುತ್ತದೆ.
ವಿಡಿಯೋ ಮಾಡ್ಬತ್ತೆ ಒಂದು ನಿಮಿಷ. ಸರಿ ಇಲ್ಲ. ಹಾಂ ಹಾಂ ನೋಡಿ, ಸೆಂಟ್ರಲ್ಲಿ ಮರದ ಇದು ಅದು ಇದರಲ್ಲಿ. ಹ್ಞೂ.
ಕಾವೇರಿ ನೀರು ತಮಿಳ್ನಾಡಿಗೆ ಹರಿದೋಗ್ತಾ ಇರೋದನ್ನ ನೋಡ್ತಾ ಇದ್ದೀರಾ.
ವಿಡಿಯೋ ಬರ್ತದೆ.
ನಾವು ನಿಂತಿರೋದು ನಮ್ಮ ಕರ್ನಾಟಕ. ಅಲ್ಲಿ ಮನೆ ಕಾಣಿಸ್ತಾ ಇದೆ ನೋಡಿ, ಅದು ತಮಿಳ್ನಾಡು. ನಾವು ನಿಂತಿರೋದು ಕರ್ನಾಟಕ. ನದಿಯಿಂದ ಈ ಕಡೆ ಕರ್ನಾಟಕ, ನದಿಯಿಂದ ಆ ಕಡೆ ತಮಿಳ್ನಾಡು. ನೋಡಿ, ಕಾವೇರಿ ಮೈದುಂಬಿ ಹರಿಯುತ್ತಾ ಇರೋದನ್ನ. ನಾನು ನಿಮ್ಗೀಗ ಒಂದು ದೃಶ್ಯ ತೋರಿಸ್ತೀನಿ, ಬಂಡೆಗಳ ಮಧ್ಯ ಮರ ಬೆಳೆದಿರೋದು ನೋಡಿ. ಅಲ್ಲಿ ನಿಮಗೆ ಕಾಣ್ತಾ ಇದೆ, ಎಷ್ಟೊಂದು ಚೆನ್ನಾಗಿ ಬೆಳೆದಿದೆ ಮರ, ನೋಡೋಕ್ಕೆ ತುಂಬ ಚೆನ್ನಾಗಿದೆ ದೃಶ್ಯ.
ಎಲ್ಲ ಈ ಕಡೆ ಗಗನ ಚುಕ್ಕಿ ಭರಚುಕ್ಕಿ. ಸೋಮವಾರ ಮತ್ತೆ ತಿರ್ಬೇಕಾ?
ಬಂಡೆಗಳ ಮಧ್ಯೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ತುಂಬಾ ಚೆನ್ನಾಗಿದೆ.
ನೀರು ತುಂಬಿ ಹರಿತಿದೆ.
ಹುಣಸೆ ಅನ್ನೋದು ಹರಿತಾ ಇರೋದನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.